ಕೇವಲ ಪುಸ್ತಕಕ್ಕಷ್ಟೇ ನಮ್ಮನ್ನ ಸೀಮಿತವಾಗಿರಿಸದೆ ಎಲ್ಲ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ನಮಗೆ ಮಕ್ಕಳಿಗಾಗಿಯೇ ಏರ್ಪಡಿಸಿ ನಮ್ಮ ಸರ್ವ ಆಸಕ್ತಿಯನ್ನ ಮುಗಿಲೆತ್ತರಕ್ಕೆ ಬೆಳೆಸುವಲ್ಲಿ ನಮ್ಮ ಕಾಲೇಜು ನಿರಂತರ ಪ್ರಯತ್ನ ಮಾಡ್ತಾನೇ ಇದೆ.
ನಿಮ್ಗೆ ಬೆಸ್ಟ್ ಎಜುಕೇಶನ್ ಸಿಗ್ಬೇಕು ಅಂಡ್ ಬೆಸ್ಟ್ ಮೋಟಿವೇಶನ್ ಸಿಗ್ಬೇಕು ಅಂತ ಹೇಳಿದ್ರೆ you rather opt this college than any other college.
ಇದು ಒಂದು ನಿಧಿ ಇದ್ದ ಹಾಗೆ, ಬಂದು ಇಲ್ಲಿ ಸೇರಿದ್ರೆ ಗೋಲ್ಡನ್ ಫ್ಯೂಚರ್ ಅಂತ ಹೇಳ್ತೀನಿ ನಾನು.
ಇಲ್ಲಿ ಬರೋದಿದ್ರೆ ನೀವು ಏನಾದ್ರೂ ಒಂದನ್ನ ಸಾಧಿಸ್ಬೇಕು ಅಂತ ಇದ್ರೆ ಅಷ್ಟೇ ಬನ್ನಿ, ಸುಮ್ನೆ ಟೈಮ್ ವೇಸ್ಟ್ ಮಾಡಕ್ ಹೋಗ್ಬೇಡಿ ಇಲ್ಲಿ.
Excel College is one of the most student-friendly campus in our Karnataka.
ನಮ್ ಕಾಲೇಜ್ನ ನೋಡಿದ್ರೆ ನನ್ಗೆ ಒಂದ್ ಮಾತು ಹೇಳ್ಬೇಕನ್ಸುತ್ತೆ. ವಿದ್ಯಾಲಯಗಳು ವಿದ್ಯಾರ್ಥಿಗಳನ್ನ ಬೆಳೆ ಬೆಳೆಯುವಂತಹ ಫಲವತ್ತವಾದ ಗದ್ದೆಗಳನ್ನಾಗಿ ಮಾಡಬೇಕೇ ಹೊರತು ಜೊಳ್ಳು ತುಂಬುವ ಚೀಲಗಳಂತಲ್ಲ. ಹಾಗೆ ನಮ್ಮ ಕಾಲೇಜು ಕೇವಲ ಪುಸ್ತಕಕ್ಕಷ್ಟೇ ಸೀಮಿತವಾಗಿರಿಸದೆ ಮಕ್ಕಳನ್ನ ಯಾವ್ಯಾವ ಮಕ್ಕಳಲ್ಲಿ ಯಾವ್ಯಾವ ರೀತಿ ಪ್ರತಿಭೆ ಇದೆ ಅಂತ ಗುರುತಿಸಿ ಆ ಗುರುತನ್ನ ಮಾಡೋಕ್ಕೂ ಕೂಡ ಆಟಿಯ ಐಸಿರಿ ಅಂತ ಹೇಳಿ ಕಾರ್ಯಕ್ರಮಗಳನ್ನ ಮೂಡಿಸಿದ್ರು. ಈಗ ಯಾವುದೇ ಒಂದು ಮಕ್ಕಳನ್ನ ಡೈರೆಕ್ಟ್ ಆಗಿ ಸ್ಟೇಜ್ ಮೇಲೆ ಕರ್ಕೊಂಡೋಗಕ್ಕಾಗಲ್ಲ. ಯಾರು ಚೆನ್ನಾಗ್ ಮಾಡ್ತಾರೆ ಮಾಡಲ್ಲ ಅಂತ ಎಲ್ಲ ಕಾಂಪಿಟೇಷನ್ಸ್ ನ ಇಡ್ತಾರೆ. ಈ ಕಾಂಪಿಟೇಷನ್ಸ್ ನಮ್ಗೆ ಹೆಂಗ್ ಅನ್ಸುತ್ತೆ ಅಂದ್ರೆ ನಮ್ಮಲ್ಲೇ ಒಂಥರ ನಾನು ಚೆನ್ನಾಗ್ ಮಾಡ್ಬೇಕು ಅನ್ನೋ ಈ ಒಂದು ಆಸೆ ಏನಿದೆ ಕೇವಲ ಬರೀ ಸಾಂಸ್ಕೃತಿಕ ಚಟುವಟಿಕೆಗಳು ಅಷ್ಟೇ ಅಲ್ಲದೆ ಓದಿನಲ್ಲೂ ಕೂಡ ಇದನ್ನ ನಾವು ಅಳವಡಿಸ್ಲಿಕ್ಕೆ ಬಹಳ ಸಹಾಯವನ್ನ ಮಾಡ್ತಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಕಾಲೇಜು ಕೇವಲ ಪುಸ್ತಕಕ್ಕಷ್ಟೇ ನಮ್ಮನ್ನ ಸೀಮಿತವಾಗಿರಿಸದೆ ಎಲ್ಲ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ನಮಗೆ ಮಕ್ಕಳಿಗಾಗಿಯೇ ಏರ್ಪಡಿಸಿ ನಮ್ಮ ಸರ್ವ ಆಸಕ್ತಿಯನ್ನ ಮುಗಿಲೆತ್ತರಕ್ಕೆ ಬೆಳೆಸುವಲ್ಲಿ ನಮ್ಮ ಕಾಲೇಜು ನಿರಂತರ ಪ್ರಯತ್ನ ಮಾಡ್ತಾನೆ ಇದೆ. ಆ ಪ್ರಯತ್ನ ಯಾವಾಗ್ಲೂ ಯಶಸ್ಸಾಗ್ತಾನೆ ಇದೆ. ಅದಕ್ಕೆ ನಮ್ಗೆ ಕಾಲೇಜ್ ಬಗ್ಗೆ ಬಹಳ ಹೆಮ್ಮೆ, ಖುಷಿ ಎರಡೂ ಇದೆ.
ನಮ್ಮ ಜೊತೆಗೆ ಎಕ್ಸೆಲ್ ವಿದ್ಯಾಸಂಸ್ಥೆಯ ಸೆಕೆಂಡ್ PU ನ ಸೈನ್ಸ್ ಸ್ಟೂಡೆಂಟ್ಸ್ ಇದ್ದಾರೆ, ಅವ್ರ ಜೊತೆಗೆ ಮಾತನಾಡೋಣ. ನಿಮ್ ಹೆಸರು?
ನನ್ನ ಹೆಸರು ಪ್ರೇರಣಾ.
ನಿಮ್ದು?
ಜಾಹ್ನವಿ.
ನಿಮ್ದು? ಇಂಚರ. ಇಂಚರ. ಯಾಕೆ excel college ಅನ್ನ ಸೆಲೆಕ್ಟ್ ಮಾಡ್ಬೇಕು ಅಂತ ನಿಮ್ಗೆ ಅನ್ಸುತ್ತೆ?
Because ಇಲ್ಲಿ ನಾವು ನೋಡಿದಂಗೆ ಇಲ್ಲಿ ತುಂಬಾ ಒಳ್ಳೆ ಫೆಸಿಲಿಟೀಸ್ ಇದೆ, ಮತ್ತೆ ಟೀಚರ್ಸ್ ಇಂದು ಸಹಾಯ ತುಂಬಾನೇ ನಮ್ಗೆ ಕೊಡ್ತಿದ್ದಾರೆ ಇವರು. ಅದಕ್ಕೋಸ್ಕರ ಬೇರೆ ಕಾಲೇಜ್ ಕಂಪೇರ್ ಮಾಡಿದ್ರೆ ಇಲ್ಲಿ ಟೀಚರ್ಸ್ ಇಂದು ತುಂಬಾ ನಮ್ಗೆ ರೋಲ್ ಪ್ಲೇ ಮಾಡುತ್ತೆ ಟೀಚರ್ಸ್ ಇಂದು ಸಹಾಯ. ಸೊ ಅದಕ್ಕೆ ಇದು ಚೆನ್ನಾಗಿದೆ ಅಂತ ನಾವು ಇದು ಮಾಡಿದ್ವಿ.
ಯಾವ ಊರಿಂದ ಬಂದಿರೋದು ನೀವು?
ಬಾಗಲಕೋಟೆಯಿಂದ ಬಂದಿರೋದು.
ಬಾಗಲಕೋಟೆಯಿಂದ. ಹೆಂಗ್ ಗೊತ್ತಾಯ್ತು ನಿಮ್ಗೆ ಎಕ್ಸೆಲ್ ಶಿಕ್ಷಣ ಸಂಸ್ಥೆ ಬಗ್ಗೆ?
ಅಂದ್ರೆ ನಾವು ಅಡ್ವರ್ಟೈಸ್ಮೆಂಟ್ ಇಂದ ನಮ್ಗೆ ಗೊತ್ತಾಯ್ತು ಇಲ್ಲಿಂದ. ಸೊ ಅದನ್ನ ನೋಡ್ಕೊಂಡ ನಾವು ಇಲ್ಲೇ ಬಂದಿದ್ದು, ಅದು ಕರೆಕ್ಟ್ ಇದೆ.
ಅಂದ್ರೆ ಅಡ್ವರ್ಟೈಸ್ಮೆಂಟ್ ನೋಡ್ಕೊಂಡು ಬಂದಾಗ ಇಲ್ಲಿ, ಆಮೇಲೆ ಇಲ್ಲಿನ ಫೆಸಿಲಿಟಿ ಎಲ್ಲ ನೋಡಿದಾಗ ಇದನ್ನ ಸೆಲೆಕ್ಟ್ ಮಾಡೋಣ ಅಂತ.
ಇದನ್ನ ಸೆಲೆಕ್ಟ್ ಮಾಡುವಾಗ
ಓಕೆ, ನಿಮ್ಗೆ ಯಾಕೆ ಇಷ್ಟ ಆಯ್ತು ಎಕ್ಸೆಲ್? ಯಾಕೆ ಹೇಗ್ ಸೆಲೆಕ್ಟ್ ಮಾಡಿದ್ರಿ ಎಕ್ಸೆಲ್ ಶಿಕ್ಷಣ ಸಂಸ್ಥೆನ?
ಒಂದ್ ವಿಷಯ ಏನಂದ್ರೆ ನಮ್ ಸ್ಕೂಲ್ ಸೀನಿಯರ್ಸ್ ಎಲ್ಲ ಇಲ್ಲಿಗೆ ಜಾಯಿನ್ ಆಗ್ತಾ ಇದ್ರು. ಸೊ ಕಾಲೇಜ್ ಒಳ್ಳೇದಿರ್ಬೋದು ಅಂತ ಒಂದು ವಿಷಯ ಸಿಕ್ತು. ಸೊ ಅದ ಇಂಟ್ರೆಸ್ಟ್ ಬಂದು, ಸೈನ್ಸು ಒಳ್ಳೆ ಎಜುಕೇಶನ್ ತುಂಬಾ ಚೆನ್ನಾಗ್ ಕೊಡ್ತಾರೆ ಅಂತ ಸುದ್ದಿ ಬಂತು. ಸೊ ಬಂದು ನೋಡಿದಾಗ ಮತ್ತೆ ಇಲ್ಲಿ ಫೆಸಿಲಿಟೀಸ್, ಫ್ಯಾಕಲ್ಟೀಸ್ ಒಟ್ಟಿಗೆ ಮಾತಾಡಿದಾಗ ಅವ್ರ ಬಗ್ಗೆ ಅಂಡ್ ಅವ್ರು ಹೇಗ್ ಎಷ್ಟ್ ಚೆನ್ನಾಗಿ ಟೀಚ್ ಮಾಡ್ತಾರೆ ಅಂತ ಗೊತ್ತಾಯ್ತು. ಸೊ ಟೀಚಿಂಗ್ ಫೆಸಿಲಿಟಿ ಒಳ್ಳೇದಿದೆ ಅಂತ ಫಸ್ಟ್ ಆಪ್ಷನ್ ಆಗಿ ಚೂಸ್ ಮಾಡ್ಬಿಟ್ವಿ.
ಓಕೆ, ಆ ಜಾಯಿನಿಂಗಿಗೆ ಅದೊಂದು ಮೋಟಿವ್ ಇತ್ತು. ಈಗ ಜಾಯಿನ್ ಆದ್ಮೇಲೆ ಏನ್ ಒಪಿನಿಯನ್ ನಿಮ್ದು?
As always, teaching facilities the best. ಇಲ್ಲಿ the best education ಕೊಡ್ತಾರೆ, ಕ್ವಾಲಿಟಿ ಎಜುಕೇಶನ್ ಕೊಡ್ತಾರೆ. ಆ್ಯಂಡ್ ನಮಗೆ ಯಾವ್ದಾದ್ರು ಅಪಾರ್ಚುನಿಟೀಸ್, ಅಂದ್ರೆ ಯಾವ್ದಾದ್ರು ಎಲ್ಲ ಕಾಂಪಿಟೇಟಿವ್ ಎಕ್ಸಾಮಿಗೆ ಪ್ರಿಪೇರ್ ಮಾಡಿಸ್ತಾರೆ. ಆ್ಯಂಡ್ ಯಾವ ಅಪರ್ಚುನಿಟಿನೂ ಮಿಸ್ ಆಗದಿದ್ದಂಗೆ ನೋಡ್ಕೊಂತಾರೆ.
ನೋಡ್ತಾರೆ. ಇನ್ನ ಬರುವಂತ ಫ್ಯೂಚರ್ ಸ್ಟೂಡೆಂಟ್ಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ?
ನಿಮ್ಗೆ ಬೆಸ್ಟ್ ಎಜುಕೇಶನ್ ಸಿಗ್ಬೇಕು ಆ್ಯಂಡ್ ಬೆಸ್ಟ್ ಮೋಟಿವೇಶನ್ ಸಿಗ್ಬೇಕು ಅಂತ ಹೇಳಿದ್ರೆ, you rather opt this college than any other college.
ನೀವ್ ಯಾಕೆ ಸೆಲೆಕ್ಟ್ ಮಾಡ್ಕೊಂಡ್ರಿ ಎಕ್ಸೆಲ್?
ನನ್ನ ಫ್ರೆಂಡ್ಸ್ ಸುಮಾರು ಜನ ಸೀನಿಯರ್ಸ್ ಇದೇ ಕಾಲೇಜಿಗೆ ಜಾಯಿನ್ ಆಗಿದ್ರು. ಅವರು ಸಹ ರೆಕಮೆಂಡ್ ಮಾಡ್ತಾ ಇದ್ರು, ಇದೇ ಕಾಲೇಜಿಗೆ ಜಾಯಿನ್ ಆಗು, ಒಳ್ಳೆ ಎಜುಕೇಶನ್ ಕೊಡ್ತಾರೆ ಅಂತ. ಮತ್ತೆ ನಾನು ರೆಸಿಡೆನ್ಷಿಯಲ್ ಕಾಲೇಜ್ ಹುಡುಕ್ತಾ ಇದ್ದೆ. ಸೊ ಮತ್ತೆಲ್ಲ ಹೋಗಿ ಸುಮಾರು ಕಾಲೇಜಿಗೆ ಹೋಗಿ ಈ ಕಾಲೇಜಿಗೆ ಬಂದಾಗ ಅಪ್ಪ ಅಮ್ಮಂಗೆ ಸಹ ಈ ಕಾಲೇಜ್ ಬಹಳ ಬಹಳ ಇಷ್ಟ ಆಯ್ತು. ಮತ್ತೆ ಇಲ್ಲಿನ ರಿಸಲ್ಟ್ ಸಹ ತುಂಬಾ ಚೆನ್ನಾಗಿತ್ತು. ಸೊ ಅದಕ್ಕಾಗಿ ಅಪ್ಪ ಅಮ್ಮನೂ ಇದೇ ಕಾಲೇಜ್ ಆಪ್ಟ್ ಮಾಡಿದ್ರು. ನನಗೆ ಹೆಂಗೆ ಅಂತ ಕೇಳಿದ್ರು. ನನಗೂ ಈ ಕಾಲೇಜ್ ಇಷ್ಟ ಆಗಿತ್ತು, ಅದಕ್ಕೆ ಈ ಕಾಲೇಜ್ ಆಪ್ಟ್ ಮಾಡಿದೆ.
ಈಗ ಸೆಲೆಕ್ಟ್ ಮಾಡಿದ್ಮೇಲೆ ಒಪಿನಿಯನ್?
ಸೆಲೆಕ್ಟ್ ಮಾಡಾದ್ಮೇಲೆ, ಈ ಕಾಲೇಜಿಗೆ ಬಂದಾದ್ಮೇಲೆ ಒಳ್ಳೆ ಒಪಿನಿಯನ್ ಇನ್ನೂ ಇನ್ಕ್ರೀಸ್ ಆಯ್ತು. ನನಗೆ ಒಳ್ಳೆ ಒಪಿನಿಯನ್ ಇನ್ಕ್ರೀಸ್ ಆಯ್ತು. ಯಾಕೆಂತ ಹೇಳಿದ್ರೆ ಇಲ್ಲಿ ಎಲ್ಲಾ ಲೆಕ್ಚರರ್ಸ್ ತುಂಬಾ ಅಪ್ರೋಚಬಲ್ ಆಗಿದ್ದಾರೆ. ಮತ್ತೆ ಹಾಸ್ಟೆಲ್ ಅಲ್ಲಿ ಕೂಡ ಎಲ್ಲಾ ಫೆಸಿಲಿಟೀಸ್ ಕೊಡ್ತಾರೆ. ನಮ್ಗೆ ಏನಾದ್ರು ಹುಷಾರಿಲ್ಲ ಅಂದ್ರೆ ಎಲ್ಲ ಚೆನ್ನಾಗಿ ನೋಡ್ಕೋತಾರೆ. ಊಟ ಕೂಡ ಚೆನ್ನಾಗಿದೆ. ಕಂಪೇರ್ ಟು ಬೇರೆ ಕಾಲೇಜಸ್ ಈ ಕಾಲೇಜಿಂದ ಊಟ ಚೆನ್ನಾಗಿದೆ. ಮತ್ತೆ ಈ ಕಂಫರ್ಟಬ್ಲಿ ನಮ್ಗೆ ಹೆಂಗೆ ಓದಕ್ಕೆ ಏನೇನ್ ಫೆಸಿಲಿಟೀಸ್ ಬೇಕೋ ಎಲ್ಲ ಕೊಡ್ತಾ ಇದ್ದಾರೆ. ಸ್ಟಡಿ ಎನ್ವೈರನ್ಮೆಂಟ್ ತುಂಬಾ ಚೆನ್ನಾಗಿದೆ. ಹಾಗಾಗಿ ಈ college I would rather recommend everybody to come and keep this college as an option.
ಇವಾಗ ಮೇನ್ಲಿ ನೀವ್ ಯಾವ ಊರಿಂದ ಬಂದಿರೋದು?
ನಾನು ಬೆಂಗಳೂರಿಂದ ಬಂದಿರೋದು.
ಫ್ಯೂಚರ್ ಅಲ್ಲಿ ಏನಾಗ್ಬೇಕು ಅನ್ಕೊಂಡಿದ್ದೀರಾ?
ನಾನು ಫ್ಯೂಚರ್ ಅಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಥವಾ ಡೇಟಾ ಸೈನ್ಸ್ ಮಾಡ್ಬೇಕು ಅಂತ ಇದ್ದೀನಿ, ಇಂಜಿನಿಯರ್.
ನೀವ್ ಯಾವ ಊರಿಂದ ಬಂದಿರೋದು?
ನಮ್ದು ಉಜಿರೆ.
ಉಜಿರೆ. ನೀವ್ ಏನಾಗ್ಬೇಕು ಅನ್ಕೊಂಡಿದ್ದೀರಾ ಫ್ಯೂಚರ್ ಅಲ್ಲಿ?
ನಂಗೆ ಇಂಜಿನಿಯರ್ ಆಗ್ಬೇಕು ರೋಬೋಟಿಕ್ಸ್ ಅಲ್ಲಿ ಅಂತ.
ನೀವ್ ಯಾವ ಊರಿಂದ ಬಂದಿರೋದು?
ನಾನು ಬಾಗಲಕೋಟೆಯಿಂದ ಬಂದಿರೋದು.
ಬಾಗಲಕೋಟೆ. ನೀವೇನಾಗ್ಬೇಕು ಅಂದಿದ್ದೀರಾ?
ನನಗೆ IAS officer ಆಗ್ಬೇಕು.
ಎಸ್, ನಮ್ಮ ಜೊತೆಗೆ ಎಕ್ಸೆಲ್ PU ಸಂಸ್ಥೆಯ ಎಲ್ಲಾ ವಿದ್ಯಾರ್ಥಿಗಳು ಒಂದು ಕನಸನ್ನ ಹೊತ್ಕೊಂಡು ಆ ಕನಸಿಗೆ ಒಂದು ಬೆನ್ನೆಲುಬಾಗಿ ನಿಂತಿರುವಂತಹ ಸಂಸ್ಥೆ ಬಗ್ಗೆ ಹೆಮ್ಮೆಯ ವಿಚಾರಗಳನ್ನ ಮಾತಾಡಿದ್ದಾರೆ. ನಮ್ ಜೊತೆಗೆ ಎಕ್ಸೆಲ್ ಶಿಕ್ಷಣ ಸಂಸ್ಥೆಯ ಸೆಕೆಂಡ್ PUನ ಸೈನ್ಸ್ ವಿದ್ಯಾರ್ಥಿಗಳಿದ್ದಾರೆ. ಅವ್ರ ಜೊತೆಗೆ ಮಾತನಾಡೋಣ. ನಿಮ್ ಹೆಸರು?
Anuj.
ನಿಮ್ ಹೆಸರು?
ಅದ್ವೈ.
ಅದ್ವೈ. ಈಗ ನೀವು ಈ ಎಕ್ಸೆಲ್ PU college ಯಾಕೆ ಸೆಲೆಕ್ಟ್ ಮಾಡಿದ್ರಿ?
ನಾ ಇಲ್ಲಿ ಮಂಗಳೂರಿಗೆ ಬಂದಾಗ ಸುಮಾರು ಕಾಲೇಜಸ್ ಬಂದ್ ಇತ್ತು ಇಲ್ಲಿ. ಇದರ ಈ ಕಾಲೇಜ್ ಈ ಕಾಲೇಜ್ ಜೊತೆ ಬಹಳಷ್ಟು ಕಾಲೇಜ್ ಕಾಂಪಿಟೇಷನ್ ಅಲ್ಲಿ ಇತ್ತು. ಬಟ್ ಈ ಕಾಲೇಜಲ್ಲಿ ಅದರ ನಾನು ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಬಂದೆ. ನಮ್ಮ ಪೇರೆಂಟ್ಸ್ ಜೊತೆ, ಬಹಳ ಸ್ಟೂಡೆಂಟ್ ಜೊತೆ ಮಾತಾಡಿದೆ. ಸ್ಟೂಡೆಂಟ್ಸ್ ಅದು ಹೇಳಿದ್ರು, ಟೀಚರ್ಸ್ ಮತ್ತು ಸ್ಟೂಡೆಂಟ್ಸ್ ಇಂಟ್ರಾಕ್ಷನ್ ಮೇನ್ಲಿ ಇಂಪಾರ್ಟೆಂಟ್ ಅಲ್ಲ. ಸೊ ಅವ್ರು ಹೇಳಿದ್ರು, ಸ್ಟೂಡೆಂಟ್ಸ್ ಮತ್ತು ಟೀಚರ್ಸ್ ಇಂಟ್ರಾಕ್ಷನ್ ಫ್ರೆಂಡ್ಲಿ ಇತ್ತು. ಸೊ ಯಾವ್ದು ಬೇಕಾದ್ರೂ ಡೌಟ್ಸ್ ಬಂದು ಅವ್ರ ಜೊತೆ ಡೌಟ್ಸ್ ಕ್ಲಿಯರಿಫೈ ಮಾಡ್ಬೋದಾಗಿತ್ತು. ಮತ್ತೆ ಈವ್ನಿಂಗ್ ಸ್ಟಡಿ ಅವರ್ಸ್ ಅಲ್ಲಿ ನೀವೆಲ್ಲ ಟೀಚರ್ಸ್ ಇರ್ತಾರೆ. ಕೆಮಿಸ್ಟ್ರಿ ಇತ್ತಂದ್ರೆ ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಅಂದ್ರೆ mathematics, physics, day by day teachers ನಮ್ಮ ಕಡೆ ಪ್ರೆಸೆಂಟ್ ಇರ್ತಿದ್ರು. ಅಲ್ಲಿ ಬಂದು ಸ್ಟಡಿ ಅವರ್ಸ್ ಅಲ್ಲಿ ನಾವು ಡೌಟ್ ಕ್ಲಿಯರಿಫೈ ಮಾಡ್ಬೋದಾಗಿತ್ತು. ಮತ್ತೆಲ್ಲ ಲೆಕ್ಚರ್ಸ್ ಅದು ನಮ್ಮ ಕ್ಲಾಸಲ್ಲೇ ಮ್ಯಾಕ್ಸಿಮಮ್ ಡೌಟ್ ಕ್ಲಿಯರ್ ಮಾಡಿದ್ರೆ ಕಾನ್ಸೆಪ್ಟ್ ಎಲ್ಲ ಕಲಿಸ್ತಾರೆ. ಬಟ್ ಎಕ್ಸ್ಟ್ರಾ ಡೌಟ್ಸ್ ಇದ್ರೆ ಬಂದು ಕ್ಲಿಯರ್ ಮಾಡ್ಬೋದು. ಅದೊಂದು ಪಾಯಿಂಟ್ ಇತ್ತು. ಮತ್ತು ಇಲ್ಲಿ ಬಂದು ನಮ್ದು ಮೆಸ್ ಅಲ್ಲಿ ಚಲೋ ತಿಂಡಿ ಅದು ಕೊಡ್ತಾ ಇದ್ರು. ಇಲ್ಲಿ ನಮ್ ಬೇರೆ ನಾರ್ತ್ ಕರ್ನಾಟಕ, ಸೌತ್ ಕರ್ನಾಟಕ ಎಲ್ಲಾ ಕಡೆಯಿಂದ ಬಂದ್ರೆ ಎಲ್ಲರೂ ಸೂಟ್ ಆಗ್ಲಿಕ್ಕೆ ಅಂತ ತಿಂಡಿ ಮಾಡ್ತಾ ಇದ್ರು. ಯಾವ್ದು ಬೇಕೋ ಆ ತಿಂಡಿ ನಾವು ತಿನ್ಬೋದು. ಮತ್ತೆ ಇಲ್ಲಿಂದು ಎನ್ವಿರಾನ್ಮೆಂಟ್, ನೇಚರು, ನಮ್ಗೆಲ್ರಿ ರಿಲ್ಯಾಕ್ಸ್ ಮಾಡ್ಲಿಕ್ಕೆ ಬರ್ಬೇಕಾದ್ರೆ ನಾವು ಹೊರಗ್ ಬಂದು ಇಲ್ಲಿ ಅಲ್ಲಿ ಎಲ್ಲ ತಿರ್ಗಾಡಿ ಮತ್ತು ಸ್ವಲ್ಪ ರಿಲ್ಯಾಕ್ಸ್ ಆಗಿ ವಾಪಸ್ ನಮ್ ಸ್ಟಡಿ ಎನ್ವಿರಾನ್ಮೆಂಟ್ಗೆ ಹೋಗಿ ಬೇರೆದವ್ರ ಓದ್ಲಿಕ್ಕೆ ನೋಡಿ ನಮಗೂ ಓದ್ಲಿಕ್ಕೆ ಮನ್ಸ್ ಬರುತ್ತೆ. ಸೊ this is one, ಇದು ಒಂದು ಫ್ಯಾಕ್ಟರ್ ನಂಗೆ ಇಷ್ಟ ಆಯ್ತು.
ಯಾವ ಊರಿಂದ ಬಂದಿರೋದು ನೀವು?
ನಾ ಬೆಲ್ಗಾಮಿಂದ ಬಂದ, ಬೆಲ್ಗಾವಿ.
ಬೆಳಗಾಮಿಂದ ಬಂದಿರೋದು. ಹೆಂಗ್ ಗೊತ್ತಾಯ್ತು excel college ಬಗ್ಗೆ?
ಬೆಲ್ಗಾಮ್. ನಮ್ ಸ್ಕೂಲ್ ಮುಗಿಸಿ, ನಾ ಸ್ಕೂಲ್ ಮುಗಿಸಿ 10th ಎಲ್ಲ ಮುಗಿಸಿ ಹೊರಗೆ ಬರ್ತಾ ಇದ್ದೆ. ಅವಾಗ ನಮ್ ಶಿವಪ್ರಸಾದ್ ಸರ್ ಅಂತಿದ್ರು. ಅವ್ರು ಬಂದು ನಮ್ಗೆ ಮಾತಾಡ್ಸಿದ್ರು ಮತ್ ಪ್ಯಾಂಪ್ಲೆಟ್ ಕೊಟ್ರು. ಅವತ್ತು ನಂಗೆ ಈ ಕಾಲೇಜ್ ಬಗ್ಗೆ ಅವ್ರು ಹೇಳಿದ್ರು, ಹೇಗೆ ಕಾಲೇಜ್ ಇದೆ. ಮತ್ತೆ ಅವಾಗ ನಂಗೆ ಸ್ವಲ್ಪ ಇಂಟ್ರೆಸ್ಟ್ ಬಂತು ನಂಗೆ. ಹೇಗಾದ್ರೂ ನಾನು 10th ಮುಗಿಸಿ ಹೊರಗೆ ಕಲಿಬೇಕಾಗಿತ್ತು. ಸೊ ಆಮೇಲೆ ಮನೆಗೆ ಹೋದೆ. ನಮ್ ಪಪ್ಪ ಅಲ್ಲಿ ಕೂತಿದ್ರು. ಪಪ್ಪ ಹಿಂಗ್ ಹೋಗಿ ಹೇಳಿದೆ, ಹೀಗ್ ಬಂದಿದ್ರಂತ. ಸೊ ನಮ್ ಪಪ್ಪಾಗ ಹೋಗಿ ಪ್ಯಾಂಪ್ಲೆಟ್ ತೋರ್ಸಿದೆ. ಆಮೇಲೆ ಯೂಟ್ಯೂಬ್ ಅಲ್ಲೂ ವಿಡಿಯೋಸ್ ಇತ್ತು. ಅವಾಗ ನಮ್ ಯೂಟ್ಯೂಬ್ ಓಪನ್ ಮಾಡಿ ಅವ್ರ ವಿಡಿಯೋಸ್ ನೋಡಕತ್ವಿ. ಅವಾಗ ನಮ್ದು ಈ ಕಾಲೇಜು ಮತ್ ಕ್ಲಾಸಸ್ ಹೇಗ್ ನಡೀತಾ ಇತ್ತು ಬಹಳ ಇಷ್ಟ ಆಯ್ತು ಪಪ್ಪಾಗೆ, ಮತ್ ನಂಗೂ ಇಷ್ಟ ಆಯ್ತು. ಸೊ ನಂಗೆ ಇಷ್ಟ ಆದ್ಮೇಲೆ ನಾ ಪಪ್ಪಾಗೆ ಹೇಳಿದೆ, ನಂಗೆ ಈ ಕಾಲೇಜ್ ಇಷ್ಟ ಆಗಿದೆ, ಸ್ವಲ್ಪ ಹೋಗಿ ನೋಡ್ಕೊಂಡ್ ಬರೋಣ, ಬೇರೆ ಕಾಲೇಜ್ ನೋಡೋಣ, ಇದು ಕಾಲೇಜ್ ನೋಡೋಣ ಹಾಗಂತಲ್ಲ. ಸೊ ಈ ಕಾಲೇಜ್ ನಮ್ಮ ಪಪ್ಪನ ಕಾಲ್ ಮಾಡಿ ಅಪ್ಪ ಇಲ್ಲಿ ಹೇಳ್ಬಿಟ್ರು, ಬರ್ತೀವಿ ಮತ್ ನೋಡ್ತೀವಿ ಅಂತ ಕಾಲೇಜು. ಸೊ ಬಂದು ಬೇರೆ ಕಾಲೇಜ್ ನೋಡಿ ಈ ಕಾಲೇಜ್ ನೋಡಿದ್ವಿ. ಬಟ್ ಈ ಕಾಲೇಜ್ ನಂಗೆ ಇಷ್ಟ ಆಯ್ತು. ಸೊ ಈ ಕಾಲೇಜ್ ಚೂಸ್ ಮಾಡಿದ್ವಿ.
ನೀವ್ ಯಾಕೆ ಈ ಕಾಲೇಜ್ ಸೆಲೆಕ್ಟ್ ಮಾಡಿದ್ರಿ?
Ma'am, first of all ನಾನು ಹೇಳಕ್ಕೆ ಇಷ್ಟಪಡ್ತೀನಿ, Excel College is one of the most student friendly campus in our Karnataka. ನಾನು ನಂದು 10th ಆಗಿದೆ. ಫಸ್ಟ್ ಆಫ್ ಆಲ್ ಒಂದು ಅಫೋರ್ಡಬಲ್ ಪ್ರೈಸಲ್ಲಿ ಒಂದು ಕಾಲೇಜ್ ಹುಡ್ಕಕ್ಕೆ ನೋಡಿದೆ. ಅವಾಗ ನಂಗೆ ಗೊತ್ತಾಗಿದೆ excel college ಬಗ್ಗೆ. ಆ್ಯಂಡ್ ಈ ಕಾಲೇಜಿಗೆ ಬಂದು ಮ್ಯಾಮ್, ಇಲ್ಲಿಂದ ಎನ್ವಿರಾನ್ಮೆಂಟ್ ಆ್ಯಂಡ್ ಇಲ್ಲಿಂದ schedule days, everything is very good. Morning ನಾವು ನಾರ್ಮಲಿ 5 ಓ ಕ್ಲಾಕಿಗೆ ಎದ್ದೇಳ್ತೀವಿ. 5 ಓ ಕ್ಲಾಕಿಗೆ ಎದ್ದು ನಮಗೆ ಸ್ಟಡಿ ಅವರ್ಸ್ ಇರುತ್ತೆ. ಸ್ಟಡಿ ಅವರ್ಸ್ ಆಗಿದೆ ನಮ್ಮ ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ. ಕ್ಲಾಸಸ್ ಸ್ಟಾರ್ಟ್ ಆಗಿ ಈವ್ನಿಂಗ್ 5:30 ತನಕ ಕ್ಲಾಸಸ್ ಇರುತ್ತೆ. ಅದಾದ್ಮೇಲೆ ರೆಗ್ಯುಲರ್ ಸ್ಟಡಿ ಅವರ್ಸ್ ಇರುತ್ತೆ. ಸ್ಟಡಿ ಅವರ್ಸ್ ಆಗಿದ್ದೆ ನಮಗೆ ಡೌಟ್ ಕ್ಲಾರಿಫಿಕೇಶನ್ ಸೆಷನ್ಸ್ ಇರುತ್ತೆ ಮ್ಯಾಮ್. ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಸ್ಟೂಡೆಂಟ್ಸ್ಗೋಸ್ಕರ. ಎಲ್ಲ ಏನೇ ಡೌಟ್ಸ್ ಇದ್ರು, ಯಾವ ಲೆಕ್ಚರ್ಸ್ ಆದ್ರೂ, ಯಾರಿಗೆ ಯಾರ ಜೊತೆ ಕೇಳಬೇಕು, ಎಲ್ಲರೂ ಬಂದು ಡೌಟ್ಸ್ ಸಾಲ್ವ್ ಮಾಡೋದ್ರಲ್ಲಿ ಹೆಲ್ಪ್ ಮಾಡ್ಕೊಡ್ತಾರೆ ma'am. And apart from studies, food ಅಲ್ಲಿ ಏನೇ ಪ್ರಾಬ್ಲಮ್ ಇಲ್ಲ. ಯಾವ ಕರ್ನಾಟಕದ ಯಾವುದೇ ಮೂಲೆ ಮೂಲೆಯಿಂದ ಮಕ್ಕಳು ಬಂದಿದ್ರು ಇಲ್ಲಿ ಅಡ್ಜಸ್ಟ್ ಆಗ್ತಾರೆ. ಆ್ಯಂಡ್ ಎಜುಕೇಶನ್ ಅಂತೂ ಇಲ್ಲಿ ಎಲ್ಲೂ ಕಮ್ಮಿ ಇಲ್ಲ ಮ್ಯಾಮ್. ಎಲ್ಲಕ್ಕಿಂತ ಬೆಸ್ಟ್ ಫ್ಯಾಕಲ್ಟೀಸ್, ಟೀಚರ್ಸ್, ಲೆಕ್ಚರ್ಸ್ ಎಲ್ಲರೂ ಇದ್ದಾರೆ. ಅದಲ್ಲದೆ ನಾವು ಹಾಸ್ಟೆಲ್ ಇರುವಾಗ ವಾರ್ಡನ್ಸ್ ನಮ್ಮನ್ನು ಚೆನ್ನಾಗಿ ನೋಡ್ಕೋತಾರೆ. ಎಲ್ಲ ಫೆಸಿಲಿಟೀಸ್ ಚೆನ್ನಾಗಿದೆ and it is one of the best college a student can ever afford in his life.
ಈಗ ಅದಕ್ಕಿಂತ ಮುಂಚಿತವಾಗಿ ನೀವ್ ಯಾವ ಊರಿಂದ ಬಂದಿರೋದು?
ನಾನು ಬಂದಿರೋದು ಕೊಡಗುಯಿಂದ ಮ್ಯಾಮ್. ಇಲ್ಲಿ ಹಾಂ, ಕೊಡಗುನಿಂದ.
ಕೊಡಗಿನಿಂದ. ಓಕೆ. ಇಲ್ಲಿ ಈಗ ಮೇನ್ ಈಗ ಬೇರೆ ಸ್ಟೂಡೆಂಟ್ಗಳು ಯಾಕೆ ಬರ್ಬೇಕು ಅಂತ ನೀವು ಹೇಳ್ತೀರಾ? ಈಗ ನಿಮ್ಮ ಜೂನಿಯರ್ಸ್ ಆಗಿ ಸೆಲೆಕ್ಟ್ ಮಾಡ್ತಿದ್ದಾರೆ ಅಂದ್ರೆ ಅವರಿಗೆ ಈ ಆಪ್ಷನ್ ಹೇಗಿದೆ ಅನ್ನೋದನ್ನ ಹೇಗೆ ಹೇಳ್ತೀರಾ?
Ma'am, first of all, most of the people 10th ತನಕ ಹಾಸ್ಟೆಲ್ಸ್ ಅಲ್ಲಿ ಓದಿರಲ್ಲ. ಆ್ಯಂಡ್ ಫಸ್ಟ್ ಟೈಮ್ ಹಾಸ್ಟೆಲಿಗೆ ಬಂದಾಗ ಅವರಿಗೆ ಹೋಮ್ ಸಿಕ್ನೆಸ್ ಸ್ವಲ್ಪ ಜಾಸ್ತಿ ಇರುತ್ತೆ ಮ್ಯಾಮ್. ಇಲ್ಲಿ ಸ್ಟಡೀಸಿಗೆ ಅದು ಮೇನ್ ಥಿಂಗ್ ಫೋಕಸ್ ಮಾಡಕ್ ಆಗದೆ ಇರೋದು. ಆ್ಯಂಡ್ ಈ ಕಾಲೇಜ್ ಎನ್ವಿರಾನ್ಮೆಂಟ್ ಹೇಗಿದೆ ಅಂದ್ರೆ, ನಿಮಗ ಇದೇ ನಿಮ್ಮ ಫ್ಯಾಮಿಲಿ ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ನೋಡ್ಕೋತಾರೆ. ಎಲ್ಲರನ್ನೂ ಒಂದು ಫ್ಯಾಮಿಲಿಯಾಗಿ ನೋಡ್ಕೋತಾರೆ. ತಪ್ಪು ಮಾಡ್ದಲ್ಲಿ ನಿಮ್ಮನ್ನು ತಿದ್ತಾರೆ, ನಿಮ್ಮನ್ನ ಯಾವತ್ತೂ ಮುಂದೆ ನಡೆಯೋಕೆ ಪ್ರೋತ್ಸಾಹಿಸ್ತಾರೆ ಮ್ಯಾಮ್. ಆ್ಯಂಡ್ ಲೈಫಲ್ಲಿ ನಿಮ್ಮನ್ನು ಸಕ್ಸೀಡ್ ಆಗಕ್ಕೆ ಹೆಲ್ಪ್ ಮಾಡುವಂಥ best college ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ ಜೊತೆಗೆ ಎಕ್ಸೆಲ್ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿನಿಯರಿದ್ದಾರೆ, ಫಸ್ಟ್ PUC ವಿದ್ಯಾರ್ಥಿನಿಯರು. ಅವ್ರ ಜೊತೆಗೆ ಮಾತನಾಡೋಣ. ನಿಮ್ ಹೆಸರು?
ರಕ್ಷಿತಾ.
ಯಾವ ಊರಿಂದ ಬಂದಿದ್ದೀರಾ?
ನಾನು ಹಾಸನಿಂದ ಬಂದಿರೋದು.
ಹಾಸನ. ನಿಮ್ ಹೆಸರು?
ಜಾನ್ವಿ.
ಯಾವ ಊರು?
ತಿಪಟೂರು.
ತಿಪಟೂರು. ನಿಮ್ ಹೆಸರು?
ಸರ್ವಿಕಾ.
ಸಾಧ್ವಿಕ. ಯಾವ ಊರು?
ಕೊಡಗು.
ಕೊಡಗು. ಓಕೆ. ಯಾಕೆ ಎಕ್ಸೆಲ್?
ನಾನು ಡಾಕ್ಟರ್ ಆಗ್ಬೇಕಂತ ನನಗೆ ಬಹಳ ಆಸೆ ಇತ್ತು. ಸೊ ಡಾಕ್ಟರ್ ಅಂತ ಬರೀ ಕನ್ಸ್ಕೊಂಡ್ರೆ ಸಾಲಲ್ಲ, ಅದನ್ನ ನೆರವೇರ್ಸ್ಕೊಳ್ಳೋ ಅಂತ ಒಂದು ಛಲನೂ ಇರ್ಬೇಕು. ನನ್ ಕೇಳ್ಪಟ್ಟಂಗೆ ಎಕ್ಸೆಲ್ ನೀಟ್, ನನಗ್ ಬೇಕಾಗಿದ್ದು ಕೂಡ ನೀಟ್ ರಿಸಲ್ಟ್. ನೀಟ್ ರಿಸಲ್ಟ್ ಅಲ್ಲಿ ತುಂಬಾ ಅತ್ಯಧಿಕವಾದಂತಹ ಸಾಧನೆ ಮಾಡಿದೆ ಅಂತಾನು ಕೇಳ್ಪಟ್ಟೆ. ಸೇರಿದ್ರೆ ಒಂದು ಒಳ್ಳೆ ಕಾಲೇಜಿಗೆ ಸೇರ್ಬೇಕು, ನನ್ನನ್ನು ಕೂಡ ಡಾಕ್ಟರ್ ಮಾಡೋ ಅಂತ ಒಂದು ಕಾಲೇಜ್ಗೆ ಸೇರ್ಬೇಕು ಅನ್ನೋ ಒಂದು ಭರವಸೆಯನ್ನ ಕಾಲೇಜ್ ಕೊಡ್ತು. ಅದಕ್ಕಾಗಿ ಈ ಕಾಲೇಜ್ನ ಆಯ್ಕೆ ಮಾಡ್ಕೊಂಡೆ.
Wow, very nice. ಒಳ್ಳೆ ಮಾತು ಹೇಳಿದ್ರಿ. ಆ ಭರವಸೆ ಈಗ ನಿಮ್ಗೆ ಕೊಟ್ಟಿದ್ಯಾ? ಇಲ್ಲಿಗ ಎಷ್ಟ್ ಟೈಮ್ ಆಯ್ತು ನೀವು ಇಲ್ಲಿ ಜಾಯ್ನ್ ಆಗಿ?
ಖಂಡಿತವಾಗೂ ಕೊಟ್ಟಿದೆ. ನಾನು ಇಲ್ಲಿಗೆ ಬಂದು ಹತ್ತತ್ರ 5 ಮಂತ್ಸ್ ಆಯ್ತಾ ಬಂತು. ಎಲ್ಲದನ್ನು ಸೋಲೆ ಗೆಲುವಿನ ಮೆಟ್ಟಿಲು ಅನ್ನಂಗೆ ಸ್ಟಾರ್ಟಿಂಗೇನೆ ಪಿಕಪ್ ಆಗ್ಲಿಲ್ಲ. ಸ್ಟಾರ್ಟಿಂಗ್ ಬರ್ತಾ ಬರ್ತಾ ಒಂದೊಂದೇ ಆಗಿ ನೀಟ್ ಕೋಚಿಂಗ್ ಕೊಡ್ತಾ ಬಂದ್ರು. ಆಮೇಲೆ ಮಿಸ್ಟೇಕ್ಸ್ ಮಾಡಿದಾಗ ಎಲ್ಲಿ ಮಾಡ್ತಿದೀವಿ ಅಂತ ಹೇಳ್ಕೊಟ್ರು, ಐಡೆಂಟಿಫೈ ಮಾಡೋದನ್ನ ಹೇಳ್ಕೊಟ್ರು. ಸೊ ನೀಟ್ ಅಂತ ಏನು ಅಂತ ಗೊತ್ತಿಲ್ಲದೆ ಇರೋ ಒಂದು ಹುಡುಗಿಯರ್ಗೂ ಕೂಡ ನೀಟಲ್ಲಿ ನಾನು ಮಾಡ್ತೀನಪ್ಪ ಅನ್ನೋ ಒಂದು ಛಲವನ್ನ ಇಲ್ಲಿ ಬರೆಸ್ತು. ನಿಜವಾಗ್ಲೂ ಬಂದಿದ್ಕು ಸಾರ್ಥಕ ನನ್ಗೆ ಇಲ್ಲಿ ಅನ್ನೋ ತರ ಅನಿಸ್ತು.
Wow, very ನೈಸ್. ಇನ್ನು ಫ್ಯೂಚರ್ ಬರುವಂತ ವಿದ್ಯಾರ್ಥಿಗಳಿಗೆ ಏನ್ ಹೇಳ್ತೀರಾ?
ಖಂಡಿತವಾಗ್ಲೂನು ನಿಮ್ಮ ಮುಂದಿನ ಭವಿಷ್ಯಕ್ಕೆ ಒಂದು ಒಳ್ಳೆ ಮೆಟ್ಲು ಬೇಕು ಅಂತ ಹೇಳಿದ್ರೆ ಎಕ್ಸೆಲ್ನ ನೀವು ಚೂಸ್ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನೀವು ಮುಂದೆ ದೊಡ್ಡ ಸಾಧನೆನೆ ಮಾಡ್ಬೋದು ಅಂತ ಹೇಳೋದಕ್ಕೆ ನಾನೇ ಒಂಥರ ಉದಾಹರಣೆ ಅಂತಾನೆ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ನಾನ್ ಬಂದು ಇನ್ನ 5 ಮಂತ್ಸ್ ಆಗಿದ್ದೇನೆ, ಇಷ್ಟರೆಲ್ಲ ನನ್ಗೆ ಚೇಂಜಸ್ ಕಾಣ್ತಿದೆ ಅಂತ ಹೇಳಿದ್ರೆ ಇನ್ನ ಸೆಕೆಂಡ್ PU ಮುಗಿಸೋ ಅಷ್ಟ್ರಲ್ಲಿ ಯಾವ ರೀತಿ ನಮ್ಮನ್ನ ನಮ್ ಕಾಲೇಜ್ ಮಾಡ್ಬೋದು ಅನ್ನೋ ಒಂದು ಹೆಮ್ಮೆ ಇದೆ. ಹಾಗಾಗಿ ಯಾರಾದ್ರೂ ಕೂಡ ಎಕ್ಸೆಲ್ಗೆ ಬರೋರಂತವ್ರಿದ್ರೆ ಖಂಡಿತವಾಗ್ಲೂ ಅವರ್ ಕಾಲೇಜ್ is best ಅಂತ ಹೇಳ್ಬೋದು.
Very nice. ನೀವ್ ಯಾಕೆ ಎಕ್ಸೆಲ್ ಸೆಲೆಕ್ಟ್ ಮಾಡಿದ್ರಿ?
ನಾನು ತುಂಬಾ ಕಾಲೇಜಸ್ನ ಸಹ ನೋಡ್ದೆ. ನನ್ನ ಅಪ್ಪ ಅಮ್ಮನಿಗೆ ಇದೇ ಕಾಲೇಜ್ ತುಂಬಾನೇ ಇಷ್ಟ ಆಗಿದ್ದು. ಹಾಗಾಗಿ ಅಪ್ಪ ಅಮ್ಮ ಹೇಳಿದ್ರು, ನಂಗೂನು ಕಾಲೇಜ್ ತುಂಬಾನೇ ಇಷ್ಟ ಆಯ್ತು. ಇಲ್ಲಿನ ವೈಬ್ಸು, ನೇಚರು ಎಲ್ಲ ತುಂಬಾ ಚೆನ್ನಾಗಿದೆ. ಎಷ್ಟೊಂದ್ ಕಾಲೇಜಸ್ ಅಲ್ಲಿ ನೋಡಿದ್ವಿ, ಅಲ್ಲಿ ಬರೀ ಕಾಲೇಜ್ ಏನು, ಆದ್ರೆ ಇಲ್ಲಿ ಒಂದು ವೈಬ್ ಇದೆ. ಅದು ಬರೀ ಓದೋದು ಓದೋದು ಅಂತ ಇಲ್ಲ, ಎಷ್ಟೊಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳಿದಾವೆ. ಬಂದಾಗಿಂದ ಫಸ್ಟ್ ಈಗ ತುಂಬಾನೇ ಪ್ರೆಷರ್ ಅಂತ ಹೇಳ್ತಾರಲ್ವಾ, ಆ ತರ ಈ ಕಾಲೇಜಲ್ಲಿ ಒಂದ್ ದಿನಕ್ಕೂ ಫೀಲ್ ಆಗಿಲ್ಲ. ವಾರ್ಡನ್ ಸಹ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ ನಮ್ನ. ವಾರ್ಡನ್ಸ್ ಅಂತಾನೆ ಅನ್ಸಲ್ಲ, ಅವರೆಲ್ಲರೂ ಫ್ರೆಂಡ್ಲಿ ಆಗಿ, ಅಷ್ಟು ಫ್ರೆಂಡ್ಲಿ ನೇಚರ್ ಇದೆ ನಮ್ ವಾರ್ಡನ್ಸಿಗೆ. ಆಮೇಲಿಂದ ಈ ಕಾಲೇಜ್ ತುಂಬಾನೇ ಚೆನ್ನಾಗಿದೆ.
ಚೆನ್ನಾಗಿದೆ. ಈಗ ನಿಮ್ಗೆ ಹೆಂಗ್ ಗೊತ್ತಾಯ್ತು excel college ಬಗ್ಗೆ?
excel college ಬಗ್ಗೆ ಈಗ ಎಷ್ಟೊಂದು ಕಾಲೇಜಸ್ನ ಹುಡುಕ್ತಾ ಇರ್ತೀವಲ್ವಾ, ಆಗ ಹೀಗೆ ಗೂಗಲ್ ಅಲ್ಲಿ ಎಲ್ಲ ಹುಡುಕುವಾಗ excel college ಅಂತ ಗೊತ್ತಾಯ್ತು.
ಗೊತ್ತಾಯ್ತು. ಸೊ ಇದಕ್ಕೆ ಜಾಯಿನ್ ಆಗ್ಬೇಕು ಅಂತ ಬಂದು ನೋಡಿದ್ರೆ ನೀವು. ಸೊ ಫ್ಯೂಚರ್ ಅಲ್ಲಿ ಬರುವಂತ ಸ್ಟೂಡೆಂಟ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಇದನ್ನ ಸೆಲೆಕ್ಟ್ ಮಾಡೋರ್ಗೆ?
ಇದು ಒಂದು ನಿಧಿ ಇದ್ದ ಹಾಗೆ, ಬಂದು ಇಲ್ಲಿ ಸೇರಿದ್ರೆ ಗೋಲ್ಡನ್ ಫ್ಯೂಚರ್ ಅಂತ ಹೇಳ್ತೀನಿ ನಾನು.
Very nice. ನೀವ್ ಹೆಂಗೆ ಸೆಲೆಕ್ಟ್ ಮಾಡಿದ್ರಿ, ಯಾಕೆ ಎಕ್ಸೆಲ್?
Excel College ಇಲ್ಲಿವರೆಗೆ ಲೈಕ್ ತುಂಬಾ ಕಮ್ಮಿ ವರ್ಷಗಳಲ್ಲಿ ತುಂಬಾ ದೊಡ್ಡ ಸಾಧನೆ ಎಲ್ಲ ಮಾಡಿದೆ. ತುಂಬಾ ಚಂದ ನೀಟ್ ರಿಸಲ್ಟ್ಸ್, ಜೆಇಇ ರಿಸಲ್ಟ್ಸ್ ಕೂಡ ತೆಕ್ಕೊಟ್ಟಿದೆ. ನನಗೂ ನೀಟ್ ಮಾಡ್ಬೇಕು, ಡಾಕ್ಟರ್ ಆಗ್ಬೇಕು ಅಂತ ತುಂಬಾ ಆಸೆ ಇತ್ತು. ಸೊ ನಮ್ಮ ಅಪ್ಪ ಅಮ್ಮ ಹಂಗೆ ಹುಡುಕ್ತಿರುವಾಗ ಚೆನ್ನಾಗಿ ರಿಸಲ್ಟ್ಸ್ ಕೊಡ್ತಿರೋ ಯಾವ ಕಾಲೇಜ್ ಅಂತ ಹುಡುಕ್ತಿರುವಾಗ ಎಕ್ಸೆಲ್ ಬಂತು. ಅವ್ರಿಗೆ ಇಷ್ಟ ಆಯ್ತು. ಅದಕ್ಕೆ ನನಗೂ ಬಂದ್ಬಿಟ್ಟು ಕ್ಯಾಂಪಸ್ ಎಲ್ಲ ನೋಡ್ದೆ, ಸುತ್ತಮುತ್ತ ನೇಚರ್ ಇದೆ, ಹಂಗೆಲ್ಲ ಹೇಳ್ಬಿಟ್ಟು
ಸೆಲೆಕ್ಟ್ ಮಾಡಿದ್ರಿ. ಸೊ ಹಾಸ್ಟೆಲ್ ಬಗ್ಗೆ ಏನ್ ಹೇಳ್ತೀರಾ, ಎಕ್ಸೆಲ್ ಹಾಸ್ಟೆಲ್?
ಹಾಸ್ಟೆಲ್ ಫೆಸಿಲಿಟೀಸ್ ಆಕ್ಚುಲಿ ಚೆನ್ನಾಗಿದೆ. ಹೊಸ ಹಾಸ್ಟೆಲ್ ಅಂತ ಹೇಳಿದ್ರು ತುಂಬಾ ಡೆವಲಪ್ಮೆಂಟ್ಸ್ ಆಗ್ತಿದೆ, ತುಂಬಾ ಫೆಸಿಲಿಟೀಸ್ ಎಲ್ಲ ಕೊಡಕ್ ನೋಡ್ತಿದ್ದಾರೆ ಅವರು. ಮತ್ತೆ ಹಾಸ್ಟೆಲ್ ಅಲ್ಲಿ ವಾರ್ಡನ್ಸ್ ಸತ ಅಷ್ಟೇ ತುಂಬಾ ಚೆನ್ನಾಗಿ ನೋಡ್ಕೋತಾರೆ, ಚೆನ್ನಾಗಿ ಮಾತಾಡ್ಸ್ತಾರೆ. ಏನಾದ್ರು ಹುಷಾರಿಲ್ಲ ಅಂದ್ರು ಸಹ ನಮ್ ಪೇರೆಂಟ್ಸ್ ಹೆಂಗ್ ಟ್ರೀಟ್ ಮಾಡ್ತಿದ್ರು ಹಂಗೆ ಟ್ರೀಟ್ ಮಾಡ್ತಾರೆ. ಸೊ ಚೆನ್ನಾಗಿದೆ.
ಸೊ ಫ್ಯೂಚರ್ ಅಲ್ಲಿ ಬರುವಂತಹ ವಿದ್ಯಾರ್ಥಿಗಳು ಇದನ್ನ ಯಾಕೆ ಸೆಲೆಕ್ಟ್ ಮಾಡ್ಬೇಕು ಎಕ್ಸೆಲ್ ಅನ್ನು?
ಒಳ್ಳೆ ಎಜುಕೇಶನ್ ಇದೆ, ಒಳ್ಳೆ ಫುಡ್ ಫೆಸಿಲಿಟೀಸ್ ಸಹ ತುಂಬಾ ಚೆನ್ನಾಗಿದೆ. ಹಾಸ್ಟೆಲ್ ಕ್ಲೆನ್ಲಿನೆಸ್ ನೋಡಿದ್ರೆ ಹೈಜೀನ್ ಎಲ್ಲ ಚೆನ್ನಾಗಿದೆ. ಮತ್ತೆ ನಿಮಗ್ ಇಲ್ಲಿ ಏನು ಅಂದ್ರೆ ಓದ್ರ ಜೊತೆ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಸುತ್ತ ತುಂಬಾ ಮಾಡ್ತಾರೆ. ಲೈಕ್ ನಾವ್ ಬಂದ ತಕ್ಷಣ ಓರಿಯಂಟೇಶನ್ ಡೇ ಮಾಡಿದ್ರು, ಅಲ್ಲೂ ಸ್ವಲ್ಪ ತುಂಬಾ ಪ್ರೋಗ್ರಾಮ್ಸ್ ಅದು ಇದು ಅರೇಂಜ್ ಮಾಡಿದ್ರು ನಮಗೆ. ಆಮೇಲೆ ಇಂಡಿಪೆಂಡೆನ್ಸ್ ಡೇ ಮಾಡಿದ್ರು, ಟೀಚರ್ಸ್ ಡೇ ಮಾಡಿದ್ರು, ಇವಾಗ ಪುನಃ ಪರ್ಬ ಮಾಡ್ತಿದ್ದಾರೆ. ಸೊ ಅದಕ್ಕೆ ತುಂಬಾ ಎಂಟರ್ಟೈನ್ಮೆಂಟ್ ಜೊತೆ ನಿಮಗೆ ಎಜುಕೇಶನ್ ಸಹ ಕೊಡ್ತಾರೆ, ಅಷ್ಟು ಪ್ರೆಷರ್ ಹಾಕಲ್ಲ ನಿಮಗೆ. ಸೊ ಅದಕ್ಕೆ ಎಕ್ಸೆಲ್ ಚೆನ್ನಾಗಿದೆ college.
Thank you, thank you so much everyone. Thank you. ನಮ್ ಜೊತೆಗೆ ಎಕ್ಸೆಲ್ ಕಾಲೇಜಿನ ಫಸ್ಟ್ PUC ವಿದ್ಯಾರ್ಥಿಗಳಿದ್ದಾರೆ, ಅವ್ರ ಜೊತೆಗೆ ಮಾತನಾಡೋಣ. ನಿಮ್ ಹೆಸರು?
ಸ್ವಸ್ತಿಕ್.
ಸ್ವಸ್ತಿಕ್, ಯಾವ ಊರಿಂದ ಬಂದಿದ್ದೀರಾ?
ನಾನು ಸಾಗರದಿಂದ.
ಸಾಗರದಿಂದ. ನಿಮ್ ಹೆಸರು?
ಸಮ್ಯಕ್.
ಸಮ್ಯಕ್. ನೀವ್ ಯಾವ ಊರಿಂದ ಬಂದಿದ್ದೀರಾ?
ಬೆಳಗಾಂ.
ಬೆಳಗಾಂ. ನಿಮ್ಮ ಹೆಸರು?
ಜಗನ್ನಾಥ್.
ಜಗನ್ನಾಥ್. ನೀವ್ ಯಾವ ಊರಿಂದ ಬಂದಿದ್ದೀರಾ?
ಶಿವಮೊಗ್ಗದಿಂದ.
ಶಿವಮೊಗ್ಗದಿಂದ. ಇದು ಎಸ್ ಎಸ್ ಹೆಸರು, ಅದು ಎಸ್ ಶಿವಮೊಗ್ಗ ಊರು, ಮ್ಯಾಚಿಂಗ್ ಆಗುತ್ತಲ್ಲ? ಜೋಕ್ ಮಾಡಿದೆ ನಾನು.
ಅದಕ್ಕೆ
ವೆರಿ ನೈಸ್. ಯಾಕೆ excel college ಸೆಲೆಕ್ಟ್ ಮಾಡಿದ್ರಿ?
ನಾನು 10th ಮುಗಿದ ತಕ್ಷಣ ಯಾವ ಕೋರ್ಸ್ ತಗೊಳ್ಬೇಕು ಅಂತ ಗೊತ್ತಿರಲಿಲ್ಲ. ಆಮೇಲೆ JEE ಇಷ್ಟ ಇತ್ತು, ಮ್ಯಾಥ್ಸ್ ಒಂದ್ ಸ್ವಲ್ಪ ಸ್ಟ್ರಾಂಗ್ ಮ್ಯಾಥ್ಸ್ ಫಿಸಿಕ್ಸ್ ಎಲ್ಲ. ಅದಕ್ಕೆ JEE IIT aim ಇತ್ತು ನಂದು. ಅದಕ್ಕೆ ಹುಡುಕ್ತಾ ಬಂದೆ ಈ ಕಡೆ ಕಾಲೇಜು. ಈ ಕಡೆ ಬಂದಾಗ ಅಲ್ಲೆಲ್ಲ ಫುಲ್ ಸ್ಟ್ರಿಕ್ಟ್ ಅಂತ ಇಲ್ಲಿ ಬಂದೆ. ಆಮೇಲೆ ಇಲ್ಲಿ ಚೆನ್ನಾಗ್ ಅನಿಸ್ತು, ಎಲ್ಲ ಕೋಚಿಂಗ್ ಎಲ್ಲ ಚೆನ್ನಾಗಿದೆ ಅಂತ ಇಲ್ಲಿ ಸೇರಿದೆ.
ಇದನ್ನ ಸೆಲೆಕ್ಟ್ ಮಾಡಿದ್ರಿ. ಸೊ ಈಗ ಸೆಲೆಕ್ಟ್ ಮಾಡಿ ಆದ್ಮೇಲೆ ಎಕ್ಸ್ಪೀರಿಯನ್ಸ್ ಹೇಳೋದಾದ್ರೆ?
ನನ್ನ ಈಗ ನಮ್ ಟೀಚಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ ಇಲ್ಲಿ. ಸರ್ಸ್ RK sir ಅಂತೆಲ್ಲ ಇದ್ದಾರೆ, ಟೀಚರ್ಸ್, ಲೆಕ್ಚರ್ಸ್ ಅವರೆಲ್ಲ ತುಂಬಾ ಕ್ವಾಲಿಫೈಡ್ ಇದ್ದಾರೆ, ತುಂಬಾ ಚೆನ್ನಾಗಿ ಪಾಠ ಮಾಡ್ತಾರೆ.
ಓಕೆ, ಈಗ
ಎಲ್ಲ ಅರ್ಥ ಆಗತ್ತೆ.
ಎಲ್ಲ ಅರ್ಥ ಆಗುತ್ತೆ. ನೆಕ್ಸ್ಟ್ ಫ್ಯೂಚರ್ ಬರೋರ್ಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ? ನೆಕ್ಸ್ಟ್ ಇದನ್ನ ಇಲ್ಲಿಗೆ ಬರೋಣ, ಎಕ್ಸೆಲ್ ಕಾಲೇಜ್ಗೆ ಬರೋಣ ಅಂತ ಅನ್ನೋರು?
ಇಲ್ಲಿ ಬರೋದಿದ್ರೆ ನೀವು ಏನಾದ್ರೂ ಒಂದನ್ನ ಸಾಧಿಸ್ಬೇಕು ಅಂತ ಇದ್ರೆ ಅಷ್ಟೇ ಬನ್ನಿ, ಸುಮ್ನೆ ಟೈಮ್ ವೇಸ್ಟ್ ಮಾಡಕ್ ಹೋಗ್ಬೇಡಿ. ಇಲ್ಲಿ ಕೋಚಿಂಗ್ ಎಲ್ಲ ಚೆನ್ನಾಗಿದೆ.
Very nice, very nice. ನೀವ್ ಯಾಕೆ ಸೆಲೆಕ್ಟ್ ಮಾಡಿದ್ರಿ ಎಕ್ಸೆಲ್?
ನನ್ಗೆ ಚಿಕ್ಕವನಿದ್ದಾಗಿಂದನೂ ಸೈನ್ಸ್, ಮ್ಯಾಥ್ಸ್ ಅಂದ್ರೆ ತುಂಬಾ ಇಷ್ಟ. ಸೊ 10th ಆದ್ಮೇಲೆ PCMC ತಗೋಬೇಕಂತಾನೆ ಇತ್ತು. ಅಂಡ್ ಎಕ್ಸೆಲ್ ನನಗೆ ಆಕ್ಚುಲಿ ರಿಲೇಟಿವ್ ರೆಫರ್ ಮಾಡಿದ್ರು.
ಓಕೆ.
ಫಸ್ಟ್ ಎಕ್ಸೆಲ್ ವಿಸಿಟ್ ಮಾಡೋಕ್ಕಿಂತ ಮುಂಚೆ ಜ್ಞಾನಸುಧಾ, ಎಕ್ಸ್ಪರ್ಟ್ ಎಲ್ಲ ನೋಡಿದೆ. But compare to that Excel ತುಂಬಾ ಇಷ್ಟ ಆಯ್ತು. ಬೆಟರ್ ಫೀಲಿಂಗ್ here. ಮತ್ತೆ ಅದೇ ರೀ ಸರ್.
ಸೊ ಏನ್ ಸಾಧನೆ ಮಾಡ್ಬೇಕು ಅನ್ನೋದು ಮೊದ್ಲೇ ಐಡಿಯಾ ಇತ್ತು. ಆ ಐಡಿಯಾಗೆ ಯಾವ್ದು ಬೆಸ್ಟ್ ಅಂತ ನೀವು ಹುಡುಕಿದಾಗ ನಿಮ್ಗೆ ಸಿಕ್ಕಿದ ಎಕ್ಸೆಲ್.
ಹೌದು.
ಎಸ್, ಈಗ ಬರುವಂತ ಬೇರೆ ಸ್ಟೂಡೆಂಟ್ಸ್ಗೆ ನೆಕ್ಸ್ಟ್ ಇದನ್ನ ತಗೋಬೇಕು ಅಂತ ಅನ್ಕೊಂಡವ್ರಿಗೆ ಏನ್ ಹೇಳ್ತೀರಾ ನೀವು?
ನೆಕ್ಸ್ಟ್ ಬರುವಂತ ಸ್ಟೂಡೆಂಟ್ಸು ಡೆಫಿನೆಟ್ಲಿ ಎಕ್ಸೆಲ್ ರೆಫರ್ ಮಾಡ್ತೀನಿ. ಅಂಡ್ ನಿಮ್ಗೆ ಒಂದು ಪರ್ಟಿಕ್ಯುಲರ್ ಏಮ್ ಇದ್ರೆ ಲೈಫಲ್ಲಿ ನೀವು ಇಲ್ಲೇ ಬರ್ಬೇಕು ಅಚೀವ್ ಮಾಡೋಕ್ಕೆ. ನೀವು ಬಂದು ಇಲ್ಲಿ ವೇಸ್ಟ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಪೇರೆಂಟ್ಸ್ ಅವ್ರು ಕಷ್ಟಪಟ್ಟು ನಿಮ್ಗೆ ಇಲ್ಲಿ ಅಡ್ಮಿಷನ್ ಮಾಡ್ಸಿರ್ತಾರೆ. ಅದನ್ನ ನೀವು ವೇಸ್ಟ್ ಆಗಕ್ಕೆ ಏನಾದ್ರೂ ಬಿಡ್ಲೇಬಾರ್ದು. ಸೊ ನೀವು ಫಸ್ಟ್ ಡೇ ನಾನು first day, at least first day ಆಗಿಲ್ವಾ, ಆಫ್ಟರ್ ಫ್ಯೂ ಮಂತ್ಸ್ ಅಡ್ಜಸ್ಟ್ ಆದ್ಮೇಲೆ ಹಾರ್ಡ್ ವರ್ಕ್ ಮಾಡಕ್ ಸ್ಟಾರ್ಟ್ ಮಾಡಿ and you will definitely be successful in life.
ವಾ, ವೆರಿ ನೈಸ್. ನೀವ್ ಯಾಕೆ ಎಕ್ಸೆಲ್?
ನಾವು ಆಕ್ಚುಲಿ ಮುಂಚೆಯಿಂದನೂ ನೀಟ್ಗೆ ಇದು ಪ್ರಿಪೇರ್ ಆಗ್ಬೇಕು ಅಂತ ನಂಗೆ ತುಂಬಾ ಆಸೆ ಇತ್ತು. ಆದ್ರೆ ನಾನು ಅಕ್ಟೋಬರ್ ಅಲ್ಲಿ, ಅಂದ್ರೆ ನಾನು ಇನ್ನು 10th SLC 10th mid term ಬರಿಬೇಕಾದ್ರೆ ನನ್ಗೆ ಮೆಸೇಜ್ ಬಂತು ಕಾಲೇಜಿಂದ. ಕಾಲೇಜಿಂದ ಮೆಸೇಜ್ ಬಂದ್ಮೇಲೆ ಇದು ನೋಡೋಣ ಹೇಗಿರತ್ತೆ ಅಂದ್ಬಿಟ್ಟು ಆನ್ಲೈನ್ ಅಲ್ಲಿ ಸರ್ಚ್ ಮಾಡಿ ಆಮೇಲೆ ಒಂದ್ಸರಿ ಕ್ಯಾಂಪಸ್ ವಿಸಿಟ್ ಮಾಡಿದೆ. ತುಂಬಾ ಇಷ್ಟ ಆಯ್ತು. ಜೊತೆಗೆ ಇಲ್ಲಿ ಟೈಮ್ ಪಾಸ್ ಆಗೋದಕ್ಕಂತೂ ಬಿಡೋದೇ ಇಲ್ಲ. ಯಾವ ಸ್ಟಡಿ ಅವರ್ಸ್ ಇರುತ್ತೆ, ಮತ್ತೆ ಕ್ಲಾಸಸ್ ಕಂಟಿನ್ಯೂಸ್ ಬೇಸಿಸ್ ಮೇಲೆ ನಡೀತಾನೆ ಇರುತ್ತೆ. ಮತ್ತೆ ರಿಸಲ್ಟ್ ಕೂಡ ಚೆನ್ನಾಗಿ ಬಂದಿದೆ ನೀಟಲ್ಲಿ. ಅದಕ್ಕೋಸ್ಕರ ಮುಂದೆ ನಾನು ಕೂಡ ಚೆನ್ನಾಗಿ ನೀಟಲ್ಲಿ ಅಚೀವ್ ಮಾಡ್ಬೋದು ಅಂತ ನಾನು ಕಾಲೇಜಿಗೆ ಸೇರಿದೆ.
ಸೊ ಕಾಲೇಜ್ ಸೇರ್ಕೊಂಡಿದ್ದು. ಸೊ ಇವಾಗ ಅಚೀವ್ ಮಾಡೋದಕ್ಕೆ ನಿಮ್ಮ ಪ್ರಿಪರೇಷನ್ ಹೇಗಿದೆ?
ಪ್ರಿಪ್ರೇಷನ್ ಚೆನ್ನಾಗಿ ನಡೀತಾ ಇದೆ. ಟೈಮ್ ಪಾಸ್ ಅಂತೂ ಆಗೋದಿಲ್ಲ. ಕಂಟಿನ್ಯೂಸ್ ಆಗಿ ಓದು ಓದು ಅಂತಾನೆ ಇರುತ್ತೆ. ಯಾಕೆ ಅಂದ್ರೆ ನಾವು ಮುಂದೆ ಒಂದು ಗೋಲ್ ರೀಚ್ ಆಗ್ಬೇಕು ಅಂತ ಇರ್ಬೇಕಾದ್ರೆ ನಾವು ಅದ್ರ ಕಡೆನೆ ಗಮನ ಕೊಡ್ಬೇಕಾಗತ್ತೆ.
ಎಸ್ ಎಸ್, ಗಮನ.
ಅದಕ್ಕೆ ಇದು ಒಳ್ಳೆ ಕಾಲೇಜ್.
ಈಗ ಬರುವಂತಹ ಬೇರೆ ವಿದ್ಯಾರ್ಥಿಗಳು ಇದನ್ನ ಯಾಕೆ ಸೆಲೆಕ್ಟ್ ಮಾಡ್ಬೇಕು ಎಕ್ಸೆಲ್ ಅನ್ನು?
ಕೋಚಿಂಗ್ ಚೆನ್ನಾಗಿದೆ. ಜೊತೆಗೆ ನಿಮ್ಗೊಂದು ಗುರಿ ಇದ್ರೆ ಲೈಫಲ್ಲಿ ಅದನ್ನ ಅಚೀವ್ ಮಾಡ್ಬೇಕು ಅಂದ್ರೆ ಅಲ್ಲಿ ಹೊರಗಡೆ ಕಷ್ಟ ಆಗತ್ತೆ, ಫ್ಯಾಮಿಲಿ ಇರುತ್ತೆ. ಹಾಸ್ಟ್ಲಿಗೆ ಬಂದು ಓದ್ಬೇಕು ಅಂತ ಇರೋರು ನಿಮ್ಗೆ ಗೋಲ್ ಸೆಟ್ ಆಗಿದ್ರೆ ಮುಂದೆ ಎಕ್ಸೆಲ್ ಬಂದು ಜಾಯಿನ್ ಆಗ್ಬೋದು. ನಿಮ್ ಗೋಲ್ ರೀಚ್ ಆಗೋ ಚಾನ್ಸಸ್ ಹೈ ಇದೆ.
Very nice, thank you, thank you so much.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
Benaka hospital ಕಳೆದ 18 ವರ್ಷಗಳಿಂದ belthangady ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.